ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ನಮ್ಮ ಕೋಲಾರ ಜಿಲ್ಲೆಯ ಯಂಗ್ಸ್ಟಾರ್ ಅಂತ ಹೆಸರಾಗಿರ್ತಕ್ಕಂಥ, ಅವರದೇ ಒಂದು ದಾಟಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಎಸ್ ಪಿ ನಿಖಿಲ್ ಸರ್ ಅವರು, ಹಾಗೂ ಈಗ ತಾನೇ ನಮ್ಮ MULBAGAL ತಾಲೂಕಿಗೆ ಡೈರೆಕ್ಟಾಗಿ ಅಪಾಯಿಂಟ್ ಆಗಿರ್ತಕ್ಕಂಥ ಮತ್ತೋರ್ವ I A S ಅಧಿಕಾರಿ, I P S ಅಧಿಕಾರಿ ಆಗಿರ್ತಕ್ಕಂಥ ನಮ್ಮ ಡಿ ಎಸ್ ಪಿ ಮೇಡಮ್ ಅವರೇ, ಹಾಗೂ ನನ್ನ ಜೊತೆ ಡಿ ಸಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಸರ್ ಅವರೇ, ಹಾಗೂ ಜಗದೀಶ್ ಸರ್ ಅವರೇ, ಹಾಗೂ ನಮ್ಮ ಭಾಗದ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಸತೀಶ್ ಅವರೇ, ಹಾಗೂ ಮತ್ತೋರ್ವ ನಮ್ಮ ನಗರದ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಸಂಗ್ರಾಮ್ ಅವರೇ, ಹಾಗೂ ನಮ್ಮ ನಂಗಲಿ ಪಿ ಎಸ್ ಆಗಿರ್ತಕ್ಕಂಥ ನಮ್ಮ ಶ್ರೀ ಕುಮಾರಿ, ಇದು ವಿಷಯ ಅದೇನೋ ಗೊತ್ತಿಲ್ಲ, MULBAGAL ಮದುವೆ ಆಗದಿರಲ್ಲ ಇಲ್ಲಿಗೆ ಬರ್ತಾರೆ. ಇಲ್ಲಿ ಬಂದ ತಕ್ಷಣ ಮದುವೆ ಆಗ್ತಾ ಇದೆ. ಮಮತಾ ಬಂದು ಮದುವೆ ಆಗಿಲ್ಲ, ಮತ್ತೆ ಮದುವೆ ಮೊನ್ನೆ ಎಂಗೇಜ್ಮೆಂಟ್ ಆಗಿ ಮದುವೆ ಆಗಿದೆ. ಇದೇನು ನಮ್ಮೂರು ಒಂದು ಏನಂತ ಗೊತ್ತು ಮೇಡಮ್, ಬೇಗ ಮದುವೆ ಆಗುತ್ತೆ. ಅದರಿಂದ ವಿದ್ಯಾವರೇ ಹಾಗೂ ನಮ್ಮ ಪಿ ಎಸ್ ಆಗಿರ್ತಕ್ಕಂಥ ಅರುಣ್ ಅವರೇ, ಇವತ್ತಿಗೆ ಸಾಕಷ್ಟು ಕನಸು MULBAGAL ತಾಲೂಕಿಗೆ ಒಂದು ಕನಸು ಇಟ್ಕೊಂಡು ಬಂದೆ. ನಮ್ಮೂರಲ್ಲಿ ಕೂಡ ಒಂದು ಸಿಗ್ನಲ್ ಇರಬೇಕು, ಇಲ್ಲಿ ಅಡ್ಡಾದಿಡ್ಡಿ ಓಡಾಡ್ತಾ ಇದ್ದಾರೆ, ಏನಾದರೂ ಮಾಡ್ಬೇಕಂತ ಎಸ್ ಪಿ ನಾರಾಯಣವ್ರು ಇದ್ದಾಗ ಸರಿದ್ದಾಗ ಅವ್ರು ಕೇಳಿದ್ರು, ಸಿಗ್ನಲ್ ಹಾಕೊಡಕ್ಕೆ ಒಂದು ಮೂವತ್ತು ಲಕ್ಷ ಅಮೌಂಟ್ ಕೊಡಿ ಅಂತ ಕೇಳಿದ್ರು. ನಾನು ಹಿಂದೆ ಮುಂದೆ ನೋಡಿದೆ, ಅಮೌಂಟ್ ಕೊಟ್ಟೆ. ಎಲ್ಲ ಸಿಗ್ನಲ್ ಸ್ಟಾರ್ಟ್ ಮಾಡಿದ್ದು ಒಳ್ಳೇದು, ತುಂಬಾ ಒಳ್ಳೇದು, ನಮ್ಮೊಂದು ಇಲ್ಲಿಂದನೇ ಮೂಡು ಬಾಗಿಲಿಂದ ನಮ್ಮವ್ರು ಕಲೀಲಿ ಅನ್ನೋದನ್ನ ಒಂದು ಸಿಗ್ನಲ್ ಇವತ್ತು ಸ್ಟಾರ್ಟ್. ನಾಳೆಯಿಂದ ಒಂದು ಶಿಸ್ತುಬದ್ಧವಾಗಿ, ಏನು ಇವತ್ತಿಂದನೇ ಒಂದು ಶಿಸ್ತುಬದ್ಧವಾಗಿ ಕಾಪಾಡಲಿಕ್ಕೆ, ಒಂದು ಟ್ರಾಫಿಕ್ ಸಮಸ್ಯೆಯನ್ನ ಎದುರಿಸ್ಲಿಕ್ಕೆ, ಇವತ್ತು ಹೃದಯ ಭಾಗ ಆಗಿರ್ತಕ್ಕಂಥ ಟೌನ್ ಅನ್ನ ಸ್ವಚ್ಛವಾಗಿ ಇಟ್ಕೊಂಡ್ರೆ, ಇದನ್ನ ಕ್ಲೀನ್ ಆಗಿ ಇಟ್ಕೊಂಡ್ರೆ, ಇದು ಶಿಸ್ತುಬದ್ಧವಾಗಿ ಇಟ್ಕೊಂಡ್ರೆ ಇಡೀ MULBAGAL ತಾಲೂಕನ್ನ ನಾವು ಕಂಟ್ರೋಲ್ ಮಾಡ್ಬೋದು. ಇವತ್ತು ಟೌನೇ ಕಂಟ್ರೋಲ್ ಮಾಡಕ್ ಆಗ್ಲಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ತಪ್ಪಾಗುತ್ತೆ. ಸೊ ಇನ್ನೊಂದು ನನ್ನ ಕೋರಿಕೆ ಇದೆ, ಇವತ್ತು MULBAGAL ತಾಲೂಕಲ್ಲಿ ಅತಿ ಹೆಚ್ಚಾಗಿ ಬೈಕಲ್ಲಿ ಕಳ್ತನ ಆಗ್ತಿದೆ. ಈ ಕಳ್ತನ ಗಡಿಭಾಗ ಆಗೋದ್ರಿಂದ ನಾವು ಆಂಧ್ರ ಮತ್ತು ತಮಿಳುನಾಡಿಗೆ ತುಂಬಾ ಸಪ್ಲೈ ಆಗೋದ್ರ ಮುಖಾಂತರ ಹೋಗ್ತಾ ಇದೆ. ಅದರಿಂದ ಮುಂದಿನ ದಿವಸದಲ್ಲಿ ಒಂದು ಎಂಟು ಅಥವಾ ಒಂಬತ್ತು ದೊಡ್ಡ ದೊಡ್ಡ ಸಿ ಸಿ ಕ್ಯಾಮ್ರಾಸ್ ಹಾಕ್ತಕ್ಕಂಥ ಕಾರ್ಯಕ್ರಮ ಕೂಡ ಒಂದು ತರಿಸ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೆ ಯಾವುದೇ ಭಾಗದಲ್ಲಿ ದಾಟಬೇಕಾದ್ರೆ ಆ ಸಿ ಸಿ ಕ್ಯಾಮ್ರಾ ನೋಡ್ಕೊಂಡು ದಾಟ್ತಕ್ಕಂಥದ್ದು, ಅದು ಕೂಡ ನನ್ನ ಅಂದಾಜಲ್ಲೇ ಮಾಡ್ಕೊಡ್ಲಿಕ್ಕೆ ನನ್ನ ಪೊಲೀಸ್ ಇಲಾಖೆ ಮತ್ತೆ ಮಾತಾಡೋದನ್ನ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾ. ಸೊ ಇನ್ನೊಂದು ದೊಡ್ಡ ಕನಸಿತ್ತು, ಯಾಕಂದ್ರೆ ಇವತ್ತು ಬಹುಶಃ ಈ ಕೆಲಸ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಮೊನ್ನೆಯಲ್ಲಿ ನಮ್ಮ ನಿಖಿಲ್, ನಮ್ಮ ಎಸ್ ಪಿ ಅವರಿಂದ ಮಾತ್ರ ಸಾಧ್ಯ ಆಗಿದೆ. ಇಡೀ ಕೋಲಾರ ಜಿಲ್ಲೆಯಲ್ಲಿ ಎಲ್ಲರೂ ಕಡ್ಡಾಯವಾಗಿ ಒಂದನೇ ತಾರೀಕಿಂದ ಹೆಲ್ಮೆಟ್ ಹಾಕೊಂಡು ಓಡಾಡ್ಬೇಕನ್ನೋದು ಏನು ಅವರೊಂದು ಆಸೆ ಇಟ್ಕೊಂಡು ಕಾರ್ಯಕ್ರಮ ತಂದರೆ, ಅದರಲ್ಲಿ ಮೊಟ್ಟ ಮೊದಲಿಗೆ ತುಂಬಾ ಆಸೆ ಪಟ್ಟಿದ್ದು ನಾನೊಬ್ಬ. ನನಗೆ ತುಂಬಾ ಇಷ್ಟ ಆದ ಕಾರ್ಯಕ್ರಮ. ಯಾಕೆ ಹೇಳಿ, ಇವತ್ತು ಯಥೇಚ್ಛವಾಗಿ ಒಂದು ವರ್ಷಕ್ಕೆ ನಲವತ್ತರಿಂದ ಐವತ್ತು, ಐವತ್ತಾರು, ಐವತ್ತೇಳು ಆಕ್ಸಿಡೆಂಟ್ ಆಗಿ ಪ್ರಾಣ ಕಳ್ಕೊಂತಾರೆ ಹೈವೇದಲ್ಲಿ. ಇದಕ್ಕೆ ಕಾರಣ ಏನು ಅಂತ ಬಂದಾಗ ಹೆಲ್ಮೆಟ್. ಒಬ್ಬ ಶಾಸಕನಾಗಿ, ಒಬ್ಬ ಜನಪ್ರತಿನಿಧಿಯಾಗಿ ನಿಮ್ಮನ್ನು ಮಾಡ್ತಕ್ಕಂಥ ಕಾಯಕ ಕಾವಲುಗಾರನ ಒಂದು ಮಾತು ಹೇಳ್ತೀನಿ, ನಿಮ್ಮ ಓಟ್ ಮುಖ್ಯ ಅಲ್ಲ, ನಿಮ್ ಪ್ರಾಣ ಮುಖ್ಯ ನನಗೆ. ನಿಮ್ಮ ಓಟ್ ಮುಖ್ಯ ಅಲ್ಲ, ನಿಮ್ ಪ್ರಾಣ ಮುಖ್ಯ. ನನ್ನ ಅದೃಷ್ಟ ಗೊತ್ತಿಲ್ಲ ಎಂ ಎಲ್ ಆಗಿದ್ದೀನಿ, ಅದೃಷ್ಟ ಗೊತ್ತಿಲ್ಲ ಎಂ ಎಲ್ ಆಗಿ, ಬಟ್ ನಿಮ್ ಪ್ರಾಣ ಕಾಪಾಡೋದು ನನಗೆ ಯಥೇಚ್ಛವಾಗಿ ನನ್ನ ಒಂದು ಧ್ಯೇಯ, ನನ್ನ ಕರ್ತವ್ಯ. ಅದರಿಂದ ಇವತ್ತಿಂದ ನಾನು ಓಪನ್ ಆಗಿ ಹೇಳ್ಬಿಡ್ತೀನಿ, ಯಾರಾದ್ರೂ ಹೆಲ್ಮೆಟ್ ಇಲ್ಲದೆ ಹಿಡ್ಕೊಂಡ್ರೆ ನನಗೆ ಮಾತ್ರ ಫೋನ್ ಮಾಡಬೇಡಿ. ಇದು ಫ್ರೀ, ಇವತ್ತು ಹೇಳ್ಬಿಟ್ಟಿದ್ದೀನಿ, ಇವತ್ತು ಫ್ರೀ. ಯಥೇಚ್ಛವಾಗಿ ಲಾಸ್ಟ್ ಒಂದ್ ದಿವಸ ಒಂದು ಘಟನೆ ನಡೀತು, ತಂಬಳ್ಳಿ ಒಂದು ಘಟನೆ ನಡೀತು, ಹೇಳಲೇಬೇಕು, ಹೆಸರು ಹೇಳೋದು ಬೇಡ. ಹತ್ತು ಮುಕ್ಕಾಲು ರಾತ್ರಿ ಆಗಿದೆ. ಒಬ್ರು ಫೋನ್ ಮಾಡಿದ್ರು, ಗೊತ್ತಿರ್ತಕ್ಕಂಥ ವ್ಯಕ್ತಿ ಫೋನ್ ಮಾಡಿದ್ರು. ನನ್ ಫೋನ್ ಎತ್ತೆ, ಮೂರು ತ್ರಿಬಲ್ ರೈಡಿಂಗ್ ಅಲ್ಲಿ ಬರ್ತಾವನೆ, ಫುಲ್ ಕುಡಿದ್ಬಿಟ್ಟು ಗಾಡಿದಲ್ಲಿ, ಅದು ಮೂರ್ ಜನ ಹಾಕೊಂಡ್ ಬರ್ತಾವನೆ. ಫೋನ್ ಕೊಟ್ಬಿಟ್ಟು ಪೊಲೀಸ್, ನಮ್ಮ ಹೈವೇ ಗಾಡಿ ಪೊಲೀಸ್ ಹಿಡ್ಕೊಂಡಿದೆ. ನನಗೆ ಫೋನ್ ಮಾಡ್ಕೊಟ್ಟು, ಅಣ್ಣ ನಾ ಯಾರಂತ ಗೊತ್ತಿಲ್ಲ, ಸ್ವಲ್ಪ ಹೇಳು. ಐವರು ಕೇಳಿದೆ, ಏನ್ ಮಾಡ್ತಾನಪ್ಪ ಸರ್, ಬಿಟ್ರೆ ನಿಮ್ ಟೋಲ್ ದಾಟ ಸರ್ ಸತ್ತೋಗ್ಬಿಡ್ತಾನೆ ಅಂತಂದ. ಅವನ್ನ ಅವನ ಗಾಡಿನ ತಗೊಂಡು ಒಳಗಡೆ ಹಾಕು ಅಂತಂದ. ಒಬ್ಬ ಎಮ್ ಎಲ್ ಎ ಇರೋದು ನಿನ್ ಕುಡಿದು ಕಾಪಾಡಕ್ಕಲ್ಲ, ನಿನ್ ಕುಡಿದು ರೆಕಮೆಂಡ್ ಮಾಡಕ್ಕಲ್ಲ. ಇವತ್ತು ನನ್ನ ಸ್ನೇಹಿತರ ಮಕ್ಕಳು, ನನ್ನ ಸ್ನೇಹಿತರ ಮಕ್ಕಳು ನನ್ನ ಕಣ್ ಮುಂದೆನೆ ಪ್ರಾಣ ಕಳ್ಕೊಂಡಿರ್ತಕ್ಕಂಥ ಘಟನೆ ಮುಳಬಾಗ್ಲಲ್ಲಿ ನಡೆದಿದೆ. ಇದಕ್ಕೆಲ್ಲ ಕಾರಣ ಏನು? ಹೆಲ್ಮೆಟ್. ದಿವೇಶ್ ಒಂದು ಮಾತು ಕೇಳಿದ್ರು, ಸರ್ ನಾನು ಹೆಲ್ಮೆಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ನಾನು ಸ್ವಲ್ಪ ಹೆಲ್ಮೆಟ್ ಕೊಡಿಸಿ ಅಂತ. ನಾನು ಹಿಂದೂ ಮುಂದೆ ನೋಡಿಲ್ಲ, ಎಷ್ಟು ಹೆಲ್ಮೆಟ್ ಬೇಕು ತಗೊಳ್ಳಿ ನಾನು ಕೊಡಿಸ್ತೀನಿ ಅಂತಂದೆ. ಇವತ್ತು I S L ಇರ್ತಕ್ಕಂಥ ಮಾರ್ಕ್ಸ್ ಹೆಲ್ಮೆಟ್ ನ ಗಿಫ್ಟ್ ಕೊಟ್ಟು, ಸಾಕಷ್ಟು ದಾನಿಗಳಿಗೆ ಗಿಫ್ಟ್ ಕೊಟ್ಟು ಇವತ್ತು ನಿಮ್ಮನ್ನ ಕಾಪಾಡ್ತಕ್ಕಂಥ ಕರ್ತವ್ಯನ ನಾವು ಮಾಡ್ತಾ ಇದೀವಿ. ಸೊ ದಯವಿಟ್ಟು ಇದಕ್ಕೆ ನೀವು ಸ್ಪಂದಿಸಬೇಕು. ಜನಪ್ರತಿನಿಧಿಗಳಾದವರು ನೀವು ಜನಸಾಮಾನ್ಯರಾದವ್ರು ನನಗೆ ಸ್ಪಂದಿಸಬೇಕು. ಇವತ್ತು ನೀವಿದ್ರೇನೆ ನಾವೆಲ್ಲ, ನಾವಿದ್ರೆ ನಮ್ಮ ಕುಟುಂಬ. ಒಂದು ನಿಮಿಷ ನೀವು ಯೋಚನೆ ಮಾಡಿ, ನೀವು ಹೆಂಡತಿ ಮಕ್ಕಳು ನೋಡಿ ನೀವು ನೀವು ಮುಳಬಾಗ್ಲು ಬರ್ತೀರಿ, ಇದೇ ಪ್ರಾಣನ ನೀವು ಕರೆಕ್ಟ್ ಆಗಿದ್ರು ಕೂಡ ಎದುರಾಳಿ ವ್ಯಕ್ತಿ ಕರೆಕ್ಟ್ ಆಗಿಲ್ಲ ಅಂತಂದ್ರೆ ನಮ್ಮ ಪ್ರಾಣ ಹೋಗೋದು ಗ್ಯಾರಂಟಿ. ದಯವಿಟ್ಟು ಒಂದು ಸಾರಿ ತಲೆ ಏನಾದ್ರು ಏನೋ ನಾವು ಏನಾದ್ರು ಇದು ಕೊಟ್ರೆ, ಏನು ರೋಡ್ ಕೊಟ್ರೆ ಖಂಡಿತವಾಗ್ಲೂ ಉಳಿಸ್ತಕ್ಕಂಥ ಚಾನ್ಸ್ ತುಂಬಾ ಕಡಿಮೆ ಇದೆ. ನಾನು ಕೈ ಮುಗಿದು ಕೇಳ್ತೀನಿ, ಇದು ತಾವೆಲ್ಲ ಸ್ಪಂದಿಸ್ಬೇಕು. ಯಾಕಂದ್ರೆ ಶಿಸ್ತುಬದ್ಧವನ್ನ, ಸಮಾಜವನ್ನ ಒಬ್ಬ ಜನಪ್ರತಿನಿಧಿಯಾಗಿ ಇಲ್ಲಿ ಪೊಲೀಸ್ ಇಲಾಖೆ ಮಾತ್ರ ಮಾಡಂಗಿಲ್ಲ, ನೀವು ಕೂಡ ಸಮಾಜ ಕಟ್ಟುವಂತ ಕೆಲಸವನ್ನ ಮಾಡ್ಬೇಕಂತ ಹೇಳ್ತಾ ಇವತ್ತು ತುಂಬಾ ತುಂಬಾ ಅದ್ದೂರಿಯಾಗಿರ್ತಕ್ಕಂಥ ಕೆಲಸವನ್ನ ನಮ್ಮ ಏನು ಇವತ್ತು ನಮ್ಮ ಪೊಲೀಸ್ ಇಲಾಖೆ ಮಾಡ್ತಾ ಇದ್ದಾರೆ. ಇದಕ್ಕೆ ನನ್ನ ಕಡೆಯಿಂದ ಅವರಿಗೆ ವಿಶೇಷವಾಗಿ thanks ಹೇಳ್ತಾ, ದಯವಿಟ್ಟು ಪೊಲೀಸ್ ಇಲಾಖೆ ಇರ್ತಕ್ಕಂಥ ನಮ್ಮನ್ನ ಕಾಪಾಡ್ಲಿಕ್ಕೆ, ನಮ್ಮನ್ನ ಸುವ್ಯವಸ್ಥೆ ಮಾಡ್ಲಿಕ್ಕೆ ಇದಕ್ಕೆ ನಾವು ಯಾವುದೇ ರೀತಿ ಅಡ್ಡಿಪಡಿಸಬಾರ್ದು ಅಂತ ಹೇಳ್ತಾ, ಮೂಡಲಬಾಗಿಲು ಮುಳಬಾಗಲು ತಾಲೂಕಿಂದ ಈ ವ್ಯವಸ್ಥೆಯನ್ನ ಸ್ಟಾರ್ಟ್ ಆಗ್ಬೇಕು. ನಾಳೆಯಿಂದ ಎಲ್ಲರೂ ಕೂಡ, ಯಾರು ಕೂಡ ಹಳ್ಳಿಗಾಡು ಪ್ರದೇಶದಲ್ಲಿ ಬರ್ಬೇಕಾದ್ರೆ ಹೆಲ್ಮೆಟ್ ಇಲ್ಲದೆ ದಯವಿಟ್ಟು ಬರಕ್ ಹೋಗ್ಬೇಡಿ. ಬೈ ಚಾನ್ಸ್ ಏನಾದ್ರು ಇಳ್ಕೊಂಡ್ರೆ, ಹಿಡ್ಕೊಂಡಿದ್ದಾದ್ಮೇಲೆ ಹಿಡ್ಕೊಂಡಿದ್ದಾದ್ಮೇಲೆ ದಯವಿಟ್ಟು ನನಗ್ ಫೋನ್ ಮಾಡಿ, ಲೀಡರ್ಸ್ ಫೋನ್ ಮಾಡಿ, ಇದನ್ ಸರಿ ಬಿಟ್ಬಿಡು, ಇದನ್ ಸರಿ ಹೇಳ್ಬಿಡು, ಹೇಳಿ ಹೇಳಿ ಸಾಕಾಗ್ಬಿಟ್ಟಿದ್ ನನ್ಗೆ. ಆಯ್ತಲ್ಲ, ಒಂದು ತಿಂಗಳಿಂದ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದೀವಿ, ಒಂದು ತಿಂಗಳಿಂದ ನಾವು ಇದನ್ನ ನಾವು ಜಾಗೃತ ಮೂಡಿಸಿದೀವಿ. ನಾಳೆಯಿಂದ ಇದು ಕಡ್ಡಾಯವಾಗ್ತದೆ. ಪೊಲೀಸ್ ಇಲಾಖೆಗೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ನಾಳೆಯಿಂದ ನಿಮ್ಗೆ ಫ್ರೀ. ಏನಕ್ಕೆ ಹೇಳಿ, ನಾನು ಫೋನ್ ಮಾಡಲ್ಲ, ಓಕೆ, ಹಿಡ್ಕೊಂಡ್ರೆ ಫೋನ್ ಮಾಡಲ್ಲ. ಅದರಿಂದ ನೀವು ನಾಳೆಯಿಂದ ಫ್ರೀಯಾಗಿ ಮಾಡ್ಕೊಬೋದು, ಬೇರೆದಕ್ಕೆಲ್ಲ ಫೈನ್ ಹಾಕ್ಬಿಡಿ, ಇದಕ್ಕೆ ಮಾತ್ರ ಫೈನ್ ಹಾಕಿ. ಮತ್ತೆ ಹೇಳಿದ್ರೆ ಮಾಡಿ ಎಲ್ಲದಕ್ಕೂ ಫೈನ್ ಹಾಕೋಗ್ಬಿಡಿ. ಸೊ ಅದರಿಂದ ದಯವಿಟ್ಟು ಜನ, ಮುಳಬಾಗಲ ಜನತೆ ತುಂಬಾ ಮುಗ್ಧ ಜನತೆ, ತುಂಬಾ ಸ್ವಾಭಿಮಾನ ಇರ್ತಕ್ಕಂಥ ಜನತೆ, ನನಗೆ ಗೊತ್ತು ನಿಮ್ಮ ನಿಮ್ಮ ಏನಂತ ಗೊತ್ತು. ದಯವಿಟ್ಟು ನಾಳೆಯಿಂದ ಈ ವ್ಯವಸ್ಥೆನೆಲ್ಲ ಕಾಪಾಡಬೇಕು. ನಾಳೆಯಿಂದ ಸಿಗ್ನಲ್ ಲೈಟ್ಸು ತುಂಬಾ ಅದ್ದೂರಿಯಾಗಿ ಸಿಗ್ನಲ್ ಲೈಟ್ಸ್ ಆಗಿದೆ. ನಾಳೆಯಿಂದ ಪಾರ್ಕಿಂಗ್ ಸೋಮವಾರ, ಮಂಗಳವಾರ, ಬುಧವಾರ ಒಂದ್ ಕಡೆ ಪಾರ್ಕಿಂಗ್ ಮಾಡಬೇಕು, ಮತ್ತು ನಾಲ್ಕು ಕಡೆ ಇನ್ನೊಂದು ಕಡೆ ಪಾರ್ಕಿಂಗ್ ಮಾಡಬೇಕು, ಸುವ್ಯವಸ್ಥಿತವಾಗಿ ಪಾರ್ಕಿಂಗ್ ಮಾಡಬೇಕು. ನಾಳೆಯಿಂದ ನಗರವನ್ನ ಸ್ವಚ್ಛತೆಗೊಳಿಸ್ತಕ್ಕಂಥ ನಾವು ಕರ್ತವ್ಯವನ್ನ ನಾವೆಲ್ಲರೂ ವಹಿಸ್ಕೊಬೇಕಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಮ್ಗೆ ಬರಮಾಡಿ, ಇದು ಸುಮಾರು ದಿವಸ ಹಿಂದೆ ಆಗ್ಬೇಕಿತ್ತು, ಬಟ್ ನಾನು ಸರ್ ಎಸ್ ಪಿ ಅವ್ರ ಕೈಯಿಂದನೇ ಮಾಡಿಸ್ಬೇಕು ಅಂತ ನಾನು ಹಠ ತೊಟ್ಟಿದ್ದೆ, ಇವರೇ ಬರ್ಬೇಕಂತ ಹೇಳಿದ್ದೆ. ಇದು ಎರಡನೇ ಸಾರಿ ಮೂರನೇ ಸಾರಿ ಪ್ರೋಗ್ರಾಮ್ ಕ್ಯಾನ್ಸಲ್ ಆಗಿ ಅಂತೂ ಇಂತೂ ಇವತ್ತು ಒಳ್ಳೆ ದಿವಸ ಕಾರ್ಯಕ್ರಮ ಮೂಡ್ ಬಂದಿದೆ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹೆಲ್ಪ್ ಮಾಡ್ತಕ್ಕಂಥ ಎಲ್ಲ ಪೊಲೀಸ್ ಇಲಾಖೆಗೂ ಹಾಗೂ ಎಲ್ಲಾ ಸಿಬ್ಬಂದಿ ವರ್ಗಕ್ಕೂ ಹಾಗೂ ಸಾರ್ವಜನಿಕರು thanks ಹೇಳ್ತಾ, ಪೊಲೀಸ್ ಇಲಾಖೆಗೆ ವಿಶೇಷವಾಗಿ thanks ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.